ಮಾನವರ ಜೀವಿತವೇ ಬೇಡುವುದೇ ಕಾಯಕವೇ, ಕೈ ತುಂಬ ಇದ್ದೋನೆ ಯೋಗಿ, ಕಡೆವರೆಗೂ ಬೇಡೋನೆ ಜೋಗಿ, ಕಡೆವರೆಗೂ ಬೇಡೋನೆ ಜೋಗಿ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira public news digital. ನಾನು ನಿಮ್ಮ ನವೀನ್ ಸೂರ್ಯ. ಪ್ರಿಯ ವೀಕ್ಷಕರೇ, ಜೀವನದಲ್ಲಿ ಜಗಳ, ಮನಸ್ತಾಪ ಏನೇ ಇದ್ದರೂ ಕೂಡ ಮಾತಿನಲ್ಲಿ ಬಗೆಹರಿಸಿಕೊಳ್ಳಬೇಕು ಬಿಟ್ಟರೆ ಈ ರೀತಿ ದುಷ್ಕೃತ್ಯ ಎಸಗಿ ಒಂದು ಬಡ ರೈತ ಕುಟುಂಬದ ಜೀವನಕ್ಕೆ ಕೊಳ್ಳಿ ಇಡುವ ಕೆಲಸ ಯಾರೂ ಕೂಡ ಮಾಡಬೇಡಿ, ಎಂದೂ ಕೂಡ ಮಾಡಬೇಡಿ. ಆಗಿದೆ, ಈ ಥರ ಕೃತ್ಯ ನಡೆದೋಗಿದೆ. ದುಷ್ಕರ್ಮಿಗಳ ಕೃತ್ಯಕ್ಕೆ 1 ಎಕರೆ ಜಮೀನಿನಲ್ಲಿ ಬೆಳೆದಿರ್ತಕ್ಕಂಥ ಹತ್ತಿ ಬೆಳೆ ಸಂಪೂರ್ಣ ನಾಶವಾಗಿದೆ. ಆ ಬಡ ರೈತ ಕುಟುಂಬ ಕಂಗಾಲಾಗಿದೆ. ದುಷ್ಕರ್ಮಿಗಳಿಂದ ನೀರಿಗೆ ಕಳೆನಾಶಕ ಬೆರೆಸಿರುವ ಶಂಕೆ ವ್ಯಕ್ತಪಡಿಸಿದ ನೊಂದ ರೈತ. ಎಂದಿನಂತೆ ಡ್ರಮ್ನಲ್ಲಿದ್ದ ನೀರಿಗೆ ಬೆಳೆ ಔಷಧ ಮಿಶ್ರಣ ಮಾಡಿ 1 ಎಕರೆ ಜಮೀನಿನಲ್ಲಿ ಬೆಳೆದು ನಿಂತಿದ್ದ ಬೀಜೋತ್ಪನ್ನ ಹತ್ತಿ ಬೆಳೆಗೆ ಸಿಂಪಡಿಸಿದ ಕೆಲ ಸಮಯದ ನಂತರ ಎಲ್ಲ ಬೆಳೆ ಸಂಪೂರ್ಣ ನಾಶವಾಗಿದ್ದು, ರೈತ ಚಂದ್ರಪ್ಪನಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದ್ದು, ಕಣ್ಣೀರಿನಲ್ಲಿ ಕೈ ತೊಳೆಯುವ ಪರಿಸ್ಥಿತಿ ಈ ಬಡ ರೈತ ಕುಟುಂಬಕ್ಕೆ ಬಂದೊದಗಿದೆ. ಹೌದು ವೀಕ್ಷಕರೇ, ಈ ಘಟನೆ ನಡೆದಿರುವುದು ಶಿರಾ ತಾಲೂಕಿನ ಹೆಮ್ದೊರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೀರಾಪುರ ಗ್ರಾಮದ ರೈತ ದಂಪತಿಗಳಾದ ಚಂದ್ರಪ್ಪ ಮತ್ತು ಜಯಲಕ್ಷ್ಮಿರವರ ಹತ್ತಿ ಬೆಳೆಯ ಜಮೀನಿನಲ್ಲಿ. ಕಳೆದ 4 ದಿನಗಳ ಹಿಂದೆ 1 ಎಕರೆ ನೀರಾವರಿ ಜಮೀನಿನಲ್ಲಿ ಬೀಜೋತ್ಪನ್ನ ಹತ್ತಿ ಬಿತ್ತನೆ ಮಾಡಿದ್ದರು. ರೈತ ದಂಪತಿಗಳ ಪರಿಶ್ರಮ ಸಾರ್ಥಕತೆ ಎಂಬಂತೆ ಹತ್ತಿ ಉತ್ತಮವಾಗಿ ಬೆಳೆದು ಫಸಲು ಕೈ ಸೇರುವ ಹಂತದಲ್ಲಿತ್ತು. 1 ಲಕ್ಷ ರೂಪಾಯಿ ಹಾಕಿದ ಬಂಡವಾಳಕ್ಕೆ ಲಾಭ ಎಂಬಂತೆ 4 ಲಕ್ಷ ರೂಪಾಯಿ ಹಣ ಇನ್ನೇನು ಕೈ ಸೇರಬೇಕಿತ್ತು ಎನ್ನುವಷ್ಟರಲ್ಲಿ ಈ ಘಟನೆ ಸಂಭವಿಸಿದೆ. ಭಾನುವಾರ ಎಂದಿನಂತೆ ಹತ್ತಿ ಗಿಡಗಳಿಗೆ ಅಂತಿಮ ಸುತ್ತಿನ ಕೀಟನಾಶಕ ಸಿಂಪಡಣೆಗೆ ರೈತ ಚಂದ್ರಪ್ಪ ಮುಂದಾದಾಗ ನೀರಿನ ಡ್ರಮ್ನಲ್ಲಿ ಯಾರೋ ದುಷ್ಕರ್ಮಿಗಳು ಕಳೆನಾಶಕ ಔಷಧಿ ಬೆರೆಸಿದ್ದಾರೆ ಅನ್ನೋ ಸಣ್ಣ ಸುಳಿವು ಸಿಗದೆ ರೈತ ಚಂದ್ರಪ್ಪ ಹತ್ತಿ ಬೆಳೆಗೆ ಸಿಂಪಡಿಸುವ ಕೀಟನಾಶಕವನ್ನು ಮತ್ತೆ ಬೆರೆಸಿ ಸಮೃದ್ಧವಾಗಿ ಬೆಳೆದಿದ್ದ ಹತ್ತಿ ಗಿಡಗಳ ಮೇಲೆ ಸಿಂಪಡಿಸಿದ್ದಾರೆ. ಸಿಂಪಡಿಸಿದ ಹಲವಾರು ಗಂಟೆಗಳ ನಂತರ ತೋಟ ಸಂಪೂರ್ಣ ಬಾಡಲು ಆರಂಭಿಸಿದ್ದು, ಬೆಳಕಾಗುವಷ್ಟರಲ್ಲಿ 1 ಎಕರೆ ಪ್ರದೇಶದಲ್ಲಿದ್ದ ಹತ್ತಿ ಬೆಳೆ ಒಣಗಿ ಸಂಪೂರ್ಣ ನಾಶವಾಗಿದೆ. ಇದರಿಂದ ರೈತರ ದಂಪತಿಗಳು ಕಂಗಾಲಾಗಿದ್ದು, ಸರ್ಕಾರ ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿದ್ದು, ಔಷಧಿ ಸಿಂಪಡಿಸುವ ಮುನ್ನ ರೈತರು ಎಚ್ಚರಿಕೆಯಿಂದ ಇರುವಂತೆ ಮನವಿ ಮಾಡಿದ್ದಾರೆ.
ದಯವಿಟ್ಟು ಹೇಳ್ತೀನಿ, ಇಂಥ ಕೆಲಸ ಯಾರೂ ಮಾಡಬಾರ್ದು. ನಾವು ರೈತರಾಗಿ ಹುಟ್ಟಿ ಇಂಥವಂತೂ ಯಾರು ಖಂಡಿತ ಮಾಡಲೇಬಾರ್ದು ಸಹ. ನಾವು ಇಳ್ಳುವಾಗಲೂ ಕಣ್ಣಿಗೆ ಎಣ್ಣೆ ಒಯ್ದು ಕೈ ಬರುವಾಗ ಬಾಯಿಗಿಲ್ಲ ಸರ್ ನಮಗೆ. ಏನು ಮಾಡಬೇಕು ಇಂಥ ಪರಿಸ್ಥಿತಿಗೆ? ವಿಷ ಕುಡಿಬೇಕು ಸರ್ ನಾವು.
ಈ ತೋಟಗಾರಿಕೆ ಇಲಾಖೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ನಮಗೆ ಪರಿಹಾರ ಕೊಡ್ರಿ ಅಂತ ಕೇಳ್ತಾ ಇದೀವಿ ಸರ್ ನಾವು.
ಈ ಒಂದು ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರೆ 4 ಲಕ್ಷ ಬರ್ತಿತ್ತು, ಇಲ್ಲ ನಷ್ಟ ಆಯ್ತು, ಯಾರೋ ದುಷ್ಕರ್ಮಿಗಳು ಮಾಡಿದ್ರು,
ಬಂಡವಾಳ ಹಾಕಿದ್ದೀವಿ, ಒಂದು 4 ಲಕ್ಷ ಬತ್ತಿತ್ತು. ಇದು ಮಾಡಿಬಿಟ್ಟವ್ರೆ, ನಾವೇನು ಮಾಡೋಕ್ಕಾಗುತ್ತೆ?
ಯಾರು ಅಂತ ಗೊತ್ತಿಲ್ಲ.
ನಾವು ಈಗ ಗೊತ್ತಿಲ್ಲ, ನಾವು ಹೇಳೋಕ್ಕೂ ಇಂಥವ್ರಂತಲೂ ನಾವು ಹೇಳೋಕ್ಕಾಗಲ್ಲ. ನಮ್ಮ ಬೆನೆ ನಮಗೆ ಕಾಮಲ್ಲ ಸರ್. ಅದೇನು ಮಾಡ್ತೀರೋ ಗೊತ್ತಿಲ್ಲ, ಕಂಪ್ನಿದ್ದಲ್ಲೇ ಕೊಡ್ತೀರೋ ಗೌರ್ಮೆಂಟ್ನಿದ್ದಲ್ಲೇ ಬರುತ್ತೋ ಗೊತ್ತಿಲ್ಲ ಸರ್.
ಪರಿಹಾರ ಕೊಡೋದು
ಪರಿಹಾರ ಕೊಡಬೇಕು ಅಂತಲೇ ಬೇಡ್ತಾ ಇದ್ದೀವಿ ನಾವು.
ಯಾರು ಹಾಕ್ಯಾರ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ ನಮ್ಗೆ, ಯಾರು ಹಾಕ್ಯಾರ ಅಂತಲೂ ಗೊತ್ತಿಲ್ಲ.
ಹಾಕೋರ್ಗೆ ಏನು ಹೇಳ್ತೀರಾ? ಹಂಗೆ ಆ ಥರ ಹಾಕ ಅಂತ ಮನ್ಸಿರೋರ್ಗೆ ಏನು ಹೇಳ್ತೀರಾ?
ನಾವಾ ಅವು
ಅಲ್ಲ, ಆ ಥರ ಹಾಕ್ಬೇಕು ಅಂತ ಮನ್ಸಿರೋರ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವೇನು ಹೇಳೋಕೆ ಇಷ್ಟಪಡಲ್ಲ ಸ್ವಾಮಿ ನೋಡ್ಕೋಬೇಕು.
ಹಾಂ,
ನಾವೇನು ಹೇಳಲ್ಲ, ಪರಮಾತ್ಮ ಇದ್ದಾನಲ್ಲ ಸರ್, ಅವ್ರು ನೋಡ್ಕೋಬೇಕು ಅಷ್ಟೇ.
ನಿಮಗೆ ಮಾಡಿರೋ ಥರ ಬೇರೆಯವ್ರಿಗೆ ಯಾರು,
ಬೇರೆಯವ್ರಿಗೆ ಮಾಡಬಾರ್ದು ಅಂತಲೇ ನಾವು ಈ ಥರ ಮಾಡಿರೋದು.
ಹಾಂ, ಬೇರೆಯವ್ರಿಗೆ ಹಾಕ್ಬಾರ್ದು.
ಹಾಕ್ಬಾರ್ದು ಬೇರೆಯವ್ರಿಗೆ.
ಯಾಕೆಂದರೆ ಯಾರೋ ಕಷ್ಟಪಟ್ಟು ಬಂಡವಾಳ ಹಾಕಿರ್ತಾರೆ.
ನಾವು ಯಾವ ತಿಂಗಳ ಮೇಲೆ 15 ದಿನ ಕ್ರಾಸ್ ಮಾಡಿದ್ವಿ ಸರ್ ನಾವು, ಕಣ್ಣಿಗೆ ಎಣ್ಣೆ ಒಯ್ದು. ಈ ಥರನ ಮಾಡ್ಕೂಡ್ದು ಅಂತಲೇ ನಾವು ಇದು ಮಾಡ್ತಿರೋದು. ನಾವು ಕೆಟ್ಟರು ಒಬ್ರನ್ನ ಕೆಡಿಸ್ಬಾರ್ದು ಸರ್. ಸರ್ ನಾವು
ಹೊಡೆದಾಗಲೇ ಗೊತ್ತಾಗಿದ್ದು.
ಹಾಂ,
ಇಷ್ಟೊಂದು ಬಂಡವಾಳ ಹಾಕಿರೋರು.
ಪೂರ್ತಿ ಹೊಡೆದ್ವಿ, ಪೂರ್ತಿ ಹೊಡೆದ್ವಿ.
ಪೂರ್ತಿ.
ಪೂರ್ತಿ ಎಲ್ಲ ಹೊಡೆದ್ಮೇಲೆ ಇದು ಜುಟ್ಟು ಯಾವಾಗ ಬಡ್ತಾ ಆವಾಗ ನಮಗೆ ಕಂಪ್ನಿಗೆ ಫೋನ್ ಹಾಕಿವಿ ಹಿಂಗೆ ಆಗ್ಬಿಡ್ತು ಅಂತ.
ಹಾಂ ಹಾಂ, ನಿಮ್ಗೆ ಯಾರಾದರೂ ಆಗ್ದವ್ರು ಯಾರು ಇದ್ರ ನಿಮ್ಗೆ ನಿಮಗೆ?
ನಮ್ಗೆ ಆಗ್ದವ್ರಂತ ನಾವು ಯಾರು ಬಾಯಿ ಬಿಟ್ಟೆ ಯಾರ ಮೇಲೆ ಹೇಳೋಕ್ಕಾಗಲ್ಲ.
ನಮ್ಗೆ ಆಗ್ದಾರಂತ ನಾವು ಯಾರ ಮೇಲೂ ಹೇಳಲ್ಲ.
ನಾವು
ಅದೇನು ಹೇಳ್ತಾರೋ ಸರ್, ಗೌರ್ಮೆಂಟ್ ಸರ್ ನಮ್ಗೆ ಇದನ್ನ ಕೊಡ್ತೈತ ಗೊತ್ತಿಲ್ಲ ಸರ್ ನಮಗೆ.
ಹ್ಞೂ ಹ್ಞೂ ಈ ಥರ ಒಟ್ಟಾರೆ ಈ ಥರ ಯಾರೋ ಮಾಡಿರೋದು ಅಂತಲೇ.
ಮಾಡ್ಯಾರ ಮಾಡ್ಯಾರ.
ಮಾಡ್ಯಾರ ಸರ್, ಮಾಡಿರೋ
ಬೈ ಚಾನ್ಸ್ ನೀವು ಅವರು ಕಂಪ್ನಿಯವ್ರು ಕೊಟ್ಟಿರೋದ್ರಲ್ಲೇ ಏನಾದರೂ ಮಿಸ್ಟೇಕ್ ಆಗಿರ್ಬೋದಾ?
ಇಲ್ಲ ಇಲ್ಲ.
ಇಲ್ಲ, ಆ ಥರ ಏನಿಲ್ಲ. ಅವರು ಎಂದು ನಾನು ಅಲ್ಲಾದರೂ ಹೊಡೆದಿದ್ದೆ,
ನಾವು ಆಲೇ 7-8 ವರ್ಷದ
ಹಾಂ
ಅದನ್ನೇ ಹಾಕಿ ಹೊಡೆದಿದ್ದೀನಿ,
ಹತ್ತಿ ಕ್ರಾಸ್ ಮಾಡ್ತಿದ್ವಿ ಸರ್ ನಾವು.
ಹಾಂ ಹಾಂ
ಮತ್ತೇನು ಹೊಡೆದಿದ್ದೀನಿ.
ಅಲ್ಲ ಸರ್, ನೀವೇ ನೋಡ್ರಿ, ನಾವು ಗೊಬ್ಬರ ಹಾಕಿ ಕಳ್ಕೊಂಬ ಗಿಡನ ಏನು ಇವತ್ತು ಹೊಸ್ದಾಗಿ ಮಾಡ್ತಾಯಿದ್ದೀವ?
ಹಾಂ,
ಜನ ಹಿಂಗೆ ಅನ್ಕೊಂತ ಇದಾರಂತೆ.
ಏನಂತ?
ಅವರೇ ಕಳ್ಕೊಂಡು ಅವರೇ ಔಷಧಿ ಗೊಬ್ಬರ ಒಯ್ದು
ಅವೆಲ್ಲ ಹೇಳ್ಬಾರ್ದು ಸುಮ್ಕೆ.
ಹ್ಞೂ,
ಗಿಡ ಇದಾಗೈತಿ ಅಂತ ನೋಡಿ ಸರ್, ನೀವೇ ಗೊತ್ತಾಗಲ್ವೇ?
ಗೊಬ್ಬರ ಹಾಕಿಲ್ಲ ನಾವು.
ಚೆನ್ನಾಗಿ ಬೆಳೆದೈತಲ್ಲ, ಇನ್ನೇನು ಲಾಸ್ಟಿಗೆ ಈ ಥರ ಆಗಿರೋದು.
ಹ್ಞೂ ಜನ, ಅದನ್ನು ನೀವೇನು ಮಾಹಿತಿ ಹೇಳ್ತೀರೋ ಅದು ನಾವು ರೈತರು ಕೇಳ್ಬೇಕಾಗಿ.
ಹಾಂ ಹಾಂ
ನಾವೆಲ್ಲ ನೋಡಿ ಇದು ಮಾಡಿರೋದ್ರಿಂದ ಕಿಡಿಗೇಡಿಗಳಿಂದಲೇ ಇದು ಆಗಿರೋದು.
ಹಾಂ ಹಾಂ
ಇದೇನೋ ಬೇರೆ ಮಿಕ್ಸ್ ಮಾಡಿ ನೀರಲ್ಲಿ ಮಿಕ್ಸ್ ಮಾಡಿ ಹೋಗಿರ್ತಾರೆ, ಅವ್ರಿಗೆ ರೈತರಿಗೆ ಗೊತ್ತಾಗಿರಲ್ಲ.
ಹಾಂ,
ಅಂಥ ಪರಿಸ್ಥಿತಿನಾಗೆ ಅವರು ಸ್ಪ್ರೇ ಮಾಡಿ ಇದು ಮಾಡಿ ಅಧ್ವಾನ ಆಗಿದೆ.
ಅಂದರೆ ಫಸ್ಟೇನೇ ಔಷಧಿ ಯಾರು ಹಾಕ್ಬಿಟ್ಟಿದ್ದಾರೆ ಅನ್ನೋ.
ಹಾಕಿದ್ದಾರೆ ನೀರಲ್ಲೇ, ಡ್ರಮ್ಗೆ ನೀರು ತುಂಬಿಸಿ ಹೋಗಿದ್ರೆ ಆವಾಗಲೇ ಅವರು ಸ್ಪ್ರೇ, ಯಾರೂ ಗೊತ್ತಿಲ್ಲ.
ಹಾಂ ಹಾಂ, ಯಾರು ಅಂತ ಗೊತ್ತಿಲ್ಲ.
ಇಲ್ಲಿ ಯಾರಿಗೆ ಗೊತ್ತಾಗುತ್ತೆ, ಯಾರು ಕಾಯ್ಕೊಂಡಿರಲ್ವಲ್ಲ.
ಹಾಂ ಹಾಂ ಹಾಂ,
ನೈಟ್ ಬಂದು ಏನಾನ ಹಾಕಿದರೆ ಯಾರಿಗೂ ಗೊತ್ತಾಗೋಕ್ಕಿಲ್ಲ. ಅಂಥ ಪರಿಸ್ಥಿತಿಯಾಗಿ
ಈ ಥರ ರೈತರಿಗೆ ಈ ಥರ ಮಾಡಿಬಿಟ್ರೆ ಹೆಂಗೆ ಅಂತ.
ಇಂಥ ರೈತರಿಗಲ್ಲ, ಯಾವುದೇ ಜನಾಂಗಕ್ಕೂ ಈ ಥರ ಹಾಕಬಾರ್ದು. ಬೇರೆ ರೈತರೆಲ್ಲ ಎಚ್ಚೆತ್ಕೊಳ್ರಿ, ಯಾವುದೇ ಕಾರಣಕ್ಕೂ ಡ್ರಮ್ಗೆ ನೀರು ತುಂಬಿಸಿ ಫಸ್ಟು ಬಿಟ್ಟು ಒಂದು ದಿವಸ ಎರಡು ದಿವಸ ಬಿಟ್ಟು ಬರೋ ಅಂಥ ಅವಶ್ಯಕತೆ ಇಲ್ಲ, ಮಾಡಬೇಡಿ ಆ ಥರನ. ಯಾವುದೇ ವೈಷಮ್ಯ ಇದ್ರೂ ಮುಂದೆ ಈ ಥರ ಎಲ್ಲ ರೈತರು ಅಧ್ವಾನ ಆಗೋಗ್ಬಿಡ್ತಾರೆ. ಅವತ್ತು ಸ್ಪ್ರೇ ಮಾಡಬೇಕಾದ್ರೆ ಅವತ್ತೇ ನೀರು ತುಂಬಿಸ್ಕೊಳ್ರಿ, ಅವತ್ತೇ ಕಣ್ಮುಂದೆ ಮಾಡ್ಕೊಳ್ರಿ. ಬೇರೆ ರೈತರಿಗೆ ಯಾರಿಗೂ ತೊಂದರೆ ಆಗಬಾರ್ದು. ಇದರಿಂದ ಪಾಠ ಕಲಿಬೇಕು ರೈತರು.
ಹ್ಞೂ, ಸ್ವಲ್ಪ ಕಷ್ಟಪಟ್ಟು ಬೆಳೆದಿರ್ತಾರೆ,
ತುಂಬ ಕಷ್ಟಪಟ್ಟಿದ್ದಾರೆ, ಅದಕ್ಕೆ ಇಳ್ಳು ಆಗ್ಲೂ ಕಷ್ಟಪಟ್ಟವ್ರೆ ಅನ್ಬೇಡ, ಆ ವ್ಯಥೆ ಹಿಂಗೆ ಬೇರೆ ಮಾಡೋಕ್ಕಾಗಲ್ಲ.
ಈ ಥರ ಆಗ್ಬಿಟ್ರೆ.
ಅದಕ್ಕೋಸ್ಕರನೇ ನಾವು ತೋಟಗಾರಿಕೆ ಇಲಾಖೆಯವ್ರಿಗೆ ಕೇಳ್ತಾ ಇದ್ದೀವಿ, ದಯವಿಟ್ಟು ಇದನ್ನೊಂದು ಸ್ವಲ್ಪ ಗಮನ ಹರಿಸಿ ಈ ಕಡೆ ನೋಡಿ, ಒಂದು ಸಾರಿ ಪ್ಲಾಟಿಗೆ ಬಂದು ನೋಡಿರಿ, ಅದ್ರ ಲಾಸು ಏನಾಗುತ್ತೆ, ಅಟ್ಲೀಸ್ಟ್ ಆ ರೈತನಿಗೆ ಒಂದು ತೃಪ್ತಿಯಾದ ಒಂದು ಇದನ್ನು ಒಳ್ಳೆ ಮಾತು ಹೇಳಿ ಅವ್ರಿಗೇನಾದರೂ ಆ ಇಲಾಖೆಯಿಂದ ಬರ್ತಕ್ಕಂಥದ್ದು ಏನಾದರೂ ಇದ್ದರೆ ದಯವಿಟ್ಟು ಮಾಡಿಕೊಡ್ರಿ ಅಂತ ಕೇಳ್ಕೊಡ್ತೀನಿ.
ನಾನು ಈಗ 4-5 ವರ್ಷದಿಂದನ ಡ್ರಮ್ಮಿಗೆ ನೀರಿಡ್ತಿದ್ದೆ. ನೀರಿಟ್ಟಾನು ನಾನೇನು ಈ ಥರ ವಿಷ ಹಾಕ್ತಾರೆ ಎಂಬುದು ನನಗೆ ಗೊತ್ತಿರಲಿಲ್ಲ. ಆಗ ನಾನೇ ಮಾಡಿಬಿಟ್ಟೆ, ಮಾಮೂಲಿ ತಂದೆ ಔಷಧಿ ಒಯ್ದೆ, ನಂದ ನೀರು ಇತ್ತಲ್ಲ, ನೀರು ಒಯ್ದು ನಂದು ಹತ್ತಿ ಗಿಡ ಹೊಡೆಯೋದು ಆಫೀಸ್ನವ್ರು ಕೊಟ್ಟಿದ್ದ ತಂದಿದ್ದೀನಿ.
ಯಾವ ಥರ ಔಷಧಿ ತಂದಿದ್ದೀವು? ಎಲ್ಲಿ ಕೊಟ್ಟಿದ್ರು?
ನಮ್ಮನೆಗೆ ತಂದು ಕೊಟ್ಟಿದ್ದರು, ಅವರೇ ತಂದು ಕೊಟ್ಟಿದ್ದರು.
ಹಾಂ ಹಾಂ, ಅದೇ ಅವರೇ ಸೀಡ್ಸ್ ಕಂಪ್ನಿಯವರೇ
ಕಂಪ್ನಿಯರೇ ಕೊಟ್ಟಿದ್ರು ಸರ್. ಹ್ಞೂ
ಸೀಡ್ಸ್ ಕಂಪ್ನಿಯವರು
ಕೊಡ್ತಾರೆ.
ಕಂಪ್ನಿಯರೇ ಕೊಟ್ಟಿದ್ರು, ಅವರೇ ಕೊಟ್ಟಿದ್ರು.
ಹಾಂ, ಅವರೇ ಕೊಟ್ಟಿದ್ರು.
ಅವರೇ ಕೊಟ್ಟಿದ್ದರು.
ಹಾಂ ಹಾಂ ಹಾಂ
ಅವರೇ ಕೊಟ್ಟಿದ್ದನ್ನ ನಾನು ಅವರೆಷ್ಟು ಪ್ರಮಾಣ ಹೇಳಿದ್ರು ಅಷ್ಟು ಪ್ರಮಾಣದಾಗೆ ಹಾಕಿದ್ದೀನಿ ನಾನು.
ಹಾಂ ಹಾಂ
ಹಾಕಿದಾಗ ನಾನು ಕೆಳಗಿಂದ ಮ್ಯಾಕನ್ನು ಹೊಡ್ಕೊಂಡು ಹೋದೆ.
ಹ್ಞೂ
ಮ್ಯಾಕ್ ಹೋಗಿ ಹೋಗಿ ಕೆಳಗಳದೆಲ್ಲ ಜುಟ್ಟು ಅಲ್ಲಿ ನಿಂತ್ಕೊಂಡ್ಬಿಡ್ತು.
ಹಾಂ ಹಾಂ
ಜುಟ್ಟು ಅಲ್ಲಿ ನಿಂತ್ಕೊಂಡಾಗ ನಾನೇ ಮಾಡಿದೆ, ಅವನಿಗೆ ಕಂಪ್ನಿಯವ್ರಿಗೆ ಅವ್ರಿಗೆ ಕೊಟ್ಟವ್ರಿಗೆ ಫೋನ್ ಮಾಡಿದೆ.
ಹ್ಞೂ ಹ್ಞೂ
ಫೋನ್ ಮಾಡಿದಾಗ ಅವರು ಏನು ಮಾಡಿಬಿಟ್ರು, ಏ ಹಂಗಾದರೆ ಒಂದು ಸ್ವಲ್ಪ ಸಕ್ಕರೆ ನೀರೂ ಎಳ್ನೀರು ಹೊಡಿ ಅಂತ ಹೇಳಿರು.
ಎಳ್ನೀರು ಒಯ್ಯಿ ಅಂದರು.
ಹಾಂ ಹಾಂ
ಆಗ ನಾನೇ ಮಾಡಿದೆ, ಹೊಡೆದೆ
ಒಂದು
ಬೈಗಾಗೋತ್ತಿಗೆಲ್ಲ ಸೊಕ್ಕಡು ಬಾಡಿಬಿಡ್ತು.
ಸಕ್ಕುಡ ಕಂಪ್ಲೀಟಾಗಿ.
ಸೊಕ್ಕಡೋಗೆ
ಹಾಂ ಹಾಂ,
10 kg ಸಕ್ಕರೆ, ಒಂದು 150 ಎಳ್ನೀರು ಸಹ ಕತ್ತರಿಸಿ
ಹೌದಾ?
ಎಳ್ನೀರು ಕಿತ್ತಿದ್ದು ಕೊಚ್ಚಿ ಕೊಚ್ಚಿ ಒಯ್ದಿದ್ದೇನೆ.
ಅಲ್ಲಿ ಇದಾವೆ ಅಲ್ಲಿ ಕತ್ರಿ ಒಯ್ದಿದ್ದೆ ಒಂದು 7-8 ಜನ ಜೊತೆಯಾಗಿ.
ಹಾಂ ಹಾಂ
ಎಲ್ಲ ಬಂದ್ಬಿಟ್ರು ನಮ್ಮವರೆಲ್ಲ, ಬಂದು ಹೊಡೆದ್ರು.
ಹಾಂ ಹಾಂ ಹಾಂ
ಹೊಡೆದ್ರೂ ಏನೂ ಪ್ರಯೋಜನ ಆಗಲಿಲ್ಲ.
ಹಾಂ ಹಾಂ
ಸುಳಿಗನ ಇತ್ತು ಸಹ, ಕಾಯಿ ಎಲ್ಲ ಮನಿಕೊಂಬಿಡ್ತು.
ಎಲ್ಲ ಉದುರು ಹೋಗ್ಬಿಟ್ಟೈತಿ.
ಹಾಂ ಹಾಂ. ಈ ಯಾರು ಹೊಡೆದಿದ್ದಾರೆ ಅಂತ ಅಂತ
ಇದಕ್ಕೆ ನಮಗೆ ಕಣ್ಣಿಗೆ ಕಾಮಲ್ಲ ಸಹ, ನಮ್ಗೆ ಯಾರು ಹೊಡೆದಾರ ಗೊತ್ತಿಲ್ಲ.
ಯಾರು ನನಗೆ ಯಾರ ಮೇಲೂ ಅನುಮಾನ ಇಲ್ಲ, ನಾವು ಯಾರಂತ ಹೇಳೋಕ್ಕಾಗಲ್ಲ.
ನಮಗೆ ನಮ್ಗಾಗಿದ್ದ ಪರಿಸ್ಥಿತಿ ಇನ್ನೊಬ್ರಿಗೆ ಆಗ್ಬಾರ್ದು ಅಷ್ಟೇ ನಾವು ಬೇಡ್ತಿರೋದು.
ಹಾಂ ಹ್ಞೂ ಹ್ಞೂ. ಯಾಕೆ ಎಷ್ಟು ಬಂಡವಾಳ ಹಾಕಿದ್ರಕ್ಕ ಇದಕ್ಕೆ?
1 ಲಕ್ಷ ಖರ್ಚು ಮಾಡಿದ್ದೀವಿ,
ಎಷ್ಟು ಹಾಕಿದ್ರಕ್ಕ? ಎಷ್ಟು ಬಂಡವಾಳ ಹಾಕಿದ್ರೆ ನಿಮ್ಮ ಮನಸ್ಸಿಗೆ ಪ್ರಕಾರ?
1 ಲಕ್ಷ ಸಹ ಬಂದಿದ್ರೆ ಒಂದು 3.5-4 ಲಕ್ಷ ಬರೋದು.
ನೀವು ಬಂದಿದ್ರಿ ಅಂತ ಎಷ್ಟು ಅಮೌಂಟ್ ಇದನ್ನೇನು ಹೆಚ್ಕೊಂಡಿದ್ರಿ ಪಾಪ.
ನೆಚ್ಕೊಂಡಿದ್ದೀವಿ ನಾವು, ಇದ್ಬಿಟ್ಟು ಇನ್ನೇನು.
ಇದನ್ನೇನು ಹೆಚ್ಚು ಕಡಿಮೆ ಮಾಡ್ತಿರೋದು ನಾವು, ಇನ್ನೊಂದು ಏನು ಬೆಳೆ ಮಾಡಿಲ್ಲ.
ಹಾಂ ಹಾಂ ಹಾಂ. ಮತ್ತು ಹಿಂಗೆ ಆಗ್ಬಿಟ್ರೆ ಹೆಂಗೆ ಅಂತ?
ಅದೇ ಏನು ಮಾಡ್ಬೇಕು, ವಿಷ ಕುಡಿಬೇಕು
ಹಾಂ, ಯಾರು ಅಂತ ಗೊತ್ತಿಲ್ಲ ನಿಮಗೆ?
ಗೊತ್ತಿಲ್ಲ ಸರ್ ನಮಗೆ. ನೀವೇ ಅದೇನು ಪರಿಹಾರಕ್ಕೋ ಹೇಳ್ತೀರ ಹೇಳ್ರಿ.
ಯಾರಾದರೂ ತೋಟಗಾರಿಕೆ ಇಲಾಖೆಯವ್ರು ಬಂದಿದ್ರಾ? ಆ ಕಂಪ್ನಿಯವ್ರು ಏನಂತಾರೆ ಕೇಳಿದ್ರೆ?
ಕಂಪ್ನಿಯವರು ಹೇಳಿರು, ಇದು ಅವ್ರು ಹೇಳ್ದಾಗಲೇ ನಮ್ಗೆ ಅರ್ಥವಾಗಿದ್ದು, ನಮಗೆ ಗೊತ್ತಾಗಿರ್ಲಿಲ್ಲ.
ಹಾಂ ಹಾಂ
ಯಾರನ್ನ ಕಳೆನಾಶಕ ಹಾಕ್ಬಿಟ್ಟವ್ರೆ ಅಂತ ಅಂಬೋದಕ್ಕೆ ನಾವೆಲ್ಲ ಮೆಟೀರಿಯಲ್ಸ್ ಹಾಕಿವಿ.
ಹ್ಞೂ ಹಾಂ ಹಾಂ.
ಮೆಟೀರಿಯಲ್ಸ್ ಹಾಕಿ ಹೊಡೆದ್ರು.
ಆದರೂ ಏನೂ ಪ್ರಯೋಜನ ಆಗಲಿಲ್ಲ.
ಏನು ಪ್ರಯೋಜನ ಆಗಲಿ.
ಇದು ಕೇವಲ ಎಷ್ಟು ಗಂಟೆಯಲ್ಲಿ ಈ ಥರ ಆಗ್ಬಿಟ್ಟಿದ್ದು?
ಒಂದು 3 ಗಂಟೆ ಒಳಗೆಲ್ಲ ಬರ್ನು.
ಬರ್ನು
ಹಾಂ
ಬೆಳಗ್ಗೆ 9 ಗಂಟೆಗೆ ನಿನ್ನೆ ಸ್ಟಾರ್ಟ್ ಆಗಿತ್ತಾ ಬೈಗಿಂದ,
ಹೊಡೆದ್ರು.
ಹಾಂ
ಬೆಳಗ್ಗೆನೇ ಸ್ವಲ್ಪ ಕಾಣ್ತು. ಹಾಗೆ ಮಾಡಿ ಅವ್ರಿಗೆ ಫೋನ್ ಹಾಕೋತ್ತಿಗೆ ಅವ್ರೇನು ಹೇಳಿರು, ಸ್ವಲ್ಪ ಎಳ್ನೀರು ಸಕ್ಕರೆ ಹಾಕಿ ಹೊಡೀರಿ ಕೂಲಾಗುತ್ತೆ.
ಕಂಪ್ನಿಯವ್ರು ಹಂಗಂದ್ರು. ಗೌರ್ಮೆಂಟ್ ಪರಿಹಾರ ಕೊಡಲೇಬೇಕು ಸರ್, ನಮ್ಗೆ ದುಡ್ಡು ಕಮ್ಮಕ್ಕಾಗಲ್ಲ, ವಿಷ ಕುಡಿಯೋದೊಂದು ತಪ್ಪೈತೆ ಸರ್ ನಮಗೆ.
ನಮ್ಮ ಮಕ್ಕಳು ಎಳ್ಳು ಹಗಲು ಮಾಡ್ದವು ಕಣ್ಣಾಗ ನೀರು ಬರ್ತಾಯಿತ್ತು ಅವಕ್ಕೆ.
ನಮ್ಮ ಮಗ, ನನ್ನ ಮಗ ಸಣ್ಣ ಮಗ ಹೇಳ್ಬಾರ್ದು ಸರ್, ಕಾಲೇಜ್ಗೆ ಹೋಗ್ಬೇಕು, ಡಿಗ್ರಿ ಕಾಲೇಜು.
ನಮ್ದು ಹೆಂಗನಾಗಲಿ ಅವು ಮಕ್ಕಳಿಗೆ ಹೇಳೋಕ್ಕಾಗಲ್ಲ ನಮ್ಮ ಪರಿಸ್ಥಿತಿ.
ಹ್ಞೂ
ಅದೇನು ಕೊಡ್ತೀರಾ ಪರಿಹಾರ ನಮಗೆ ಬೇಕೇ ಬೇಕು ಸರ್. ನಾವು ಶಾನೆ ದನ ಕರ ಕಟ್ಕೊಂಡು ಹಾಲಿಗೂ ರೇಟ್ ಇಲ್ಲ ಸರ್.
ಹ್ಞೂ
ಹ್ಞೂ, ಹಾಲಿಗೂ ರೇಟ್ ಇಲ್ಲ. ಇಂಥ ಹತ್ತಿ ಬೆಳೆದು ಕೈಗೆ ಬಂದಿದ್ದು ಬಾಯಿಗಿಲ್ಲ ಅಂತನ ವಿಷ ಕುಡಿಯೋದೊಂದು ತಪ್ಪಿತ್ತು.
ಹ್ಞೂ ಹ್ಞೂ
ಈ ಮಕ್ಕಳು ಮಕ್ಕ ನೋಡ್ಕೊಂಡು ಜೀವನದಾಗಿದ್ದೀವಿ ನಾವು.
ಹ್ಞೂ
ಅವ್ರಿಗೆ ನಮ್ಗೆ ಹೇಳೋಕ್ಕೆ ಆಗಲ್ಲ.
ಹೇಳಕ್ಕೆ ಬಾಯಿಲ್ಲ ನಮ್ಮ ಹುಡುಗಗೆ.
ನಮ್ಮ ಹುಡುಗರು ಔಷಧಿ ಬೇಡ.
ಹ್ಞೂ ಹ್ಞೂ ಅಲ್ಲ, ಆ ಥರ ಮಾಡ್ಕೊಬಿಟ್ರೆ, ಯಾಕಂದರೆ ಮನುಷ್ಯ ರೈತ ಅಂದರೆ ಇವೆಲ್ಲ ಸಾಮಾನ್ಯ.
ಹ್ಞೂ
ಆದರೆ ದೇವ್ರಮ್ಮನ ಇರ್ತಾನೆ ಒಬ್ಬ, ನೋಡೋಣ ನ್ಯಾಯ ಕೊಡ್ತಾನೆ.
ಏನ ಆ ದೇವರು ಕಂಡುಬಿಡ್ಬೇಕು ನಮಗೆ.
ಕಂಡು ಬಿಡ್ಬೇಕು ನಮ್ಮನ್ನ.
ಹಾಂ, ಆ ಥರ ಮನ್ಸು ಮಾಡಬಾರ್ದು ಯಾವತ್ತೂ, ಯಾಕೆಂದರೆ ದುಡಿಬೇಕು.
ಈ 3 ದಿನ ಅಂತ ಕಷ್ಟ ಆಗೈತೆ ಸರ್, ಏನು ಮಾಡೋಕ್ಕಾಗಲ್ಲ ನಾವು.
ಹಾಂ ಹಾಂ ಹಾಂ
ಇಂಥ ಮಾಡಬಾರ್ದು, ಇಂಥ ಮಾಡ್ದಾರು ತಲೆ ಬೈಕು ಹೇಳ್ತಾರೆ ಹೇಳು ಮತ್ತೆ.
ಹಾಂ
ನಿಂತ ನಿಲುವಿಗೆ ತಲೆ ಒಯ್ಯೋಕ್ಕೂ ಜನ ಏಸಲ್ಲ.
ಅದೇ ಮತ್ತೆ.
ತಲೆ ಒಯ್ಯಕ್ಕೂ ಜಾಣ್ರು
ಹಾಂ
ನಮ್ಗೆ ಅನ್ಯಾಯ ಆದಿದ್ದು ಬೇರೆಯವ್ರು ಯಾರಿಗೂ ಆಗಬಾರ್ದು.
ಕೂಡ್ದು
ಹಾಂ
ಅವರು ಆಗಲೇ ಡ್ರಮ್ನಾಗ ನೀರು ಹಿಡಿದು ಆಗಲೇ ಹೊಡ್ಕೋಬೇಕು. ಈ ಥರ ನನ್ನ ಥರ ಮಾಡಬಾರ್ದು. ನನಗೆ ಗೊತ್ತಿರಲ್ಲ, ನಾನು ಮಾಡ್ತಾಯಿದ್ದೆ ಎಂದು ನನಗೆ ತೊಂದರೆ ಆಗಿರಲ್ಲ.
ಹ್ಞೂ
ನಮ್ಮ ಕಷ್ಟ ಅವ್ರಿಗೆ ಆಗ್ಬಾರ್ದು ಅಂತಲೇ.
ಆ ತೊಂದರೆ ಆಗಿಲ್ಲ ಅಂತ ನಾನು ನಿರ್ಧಾರದ ಮೇಲೆ ಮಾಡಿಬಿಟ್ಟೆ.
ಹ್ಞೂ,
ಹ್ಞೂ
ನನಗೀಗ ತೊಂದರೆ ಎಲ್ಲ ಬಾಡ್ದಾಗ ನನಗೆ ಗೊತ್ತಾಯ್ತು ಇದೇನು ಅಂಬೋದು.
ಹ್ಞೂ
ಈ ಥರ ನಾ ಯಾರಿಗೂ ಆಗಬಾರ್ದು.
ನಮ್ಗೆ ಈ ಥರ ಗೊತ್ತಿದ್ದಿದ್ರೆ ನಾವ್ಯಾಕೆ ಮಾಡ್ತಿದ್ವಿ ಸರ್?
ಹ್ಞೂ
ನಾವು ಮತ್ತು ತುಣ್ಬೇಕಂತ ಈ ಕಷ್ಟ ಬಿದ್ದು ಮಾಡಿದ್ವಿ.
ಹ್ಞೂ
ಗಿಡ ತರುವಾಗ 2 ತಿಂಗಳು, ಗಿಡ ತಂದಮೇಲೆ 2 ತಿಂಗಳು ಕಷ್ಟ ಬೀಳ್ಬೇಕು ಇದ್ರಾಗೆ.
ಹ್ಞೂ ಹೌದೌದು ಹೌದು, ಕಷ್ಟ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.